ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸಮಸ್ತ ಸದ್ಭಕ್ತರಿಗೆ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು ಹಾಗೂ ಶುಭಾಶೀರ್ವಾದಗಳು. ಭಗವದ್ಗೀತೆಯಲ್ಲಿ ಸ್ವಯಂ ಕೃಷ್ಣ ಪರಮಾತ್ಮನೇ ಅಪ್ಪಣೆಯನ್ನು ಮಾಡಿದ್ದಾನೆ. ಏನು ಅಂತಂದರೆ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವಾಗ ಧರ್ಮದ ಹಾನಿ ಆಗ್ತದ ಆವಾಗ ಸ್ವಯಂ ನಾನೇ ಅವತರಿಸಿ ಧರ್ಮವನ್ನು ರಕ್ಷಣೆ ಮಾಡ್ತೇನೆ ಎಂಬುದಾಗಿ ಅಪ್ಪಣೆಯನ್ನು ಮಾಡಿದ್ದಾನೆ. ಅದೇ ಪ್ರಕಾರವಾಗಿ ಸ್ವಯಂ ಕೃಷ್ಣನು ವಸುದೇವ ದೇವಕಿಯರ ಸುಪುತ್ರನಾಗಿ ಅವತರಿಸಿ ಭಕ್ತ ಕುಲಕೋಟಿಯನ್ನು ಉದ್ಧಾರ ಮಾಡಿದ್ದಾನೆ. ಕೃಷ್ಣನ ಮಹಿಮೆಯನ್ನು ನಾವು ಎಷ್ಟು ಹೇಳಿದರೂ ಸಾಲದು. ಯಾಕಂದರೆ ಭಗವಂತನಲ್ಲಿ ಸಮಸ್ತ ಲೋಕಗಳು ಕೂಡ ಆ ಭಗವಂತನ ಹೊಟ್ಟೆಯಲ್ಲಿ ಅದ ಅಂತ ಹೇಳ್ತಾರೆ. ಅಂದರೆ ಎಲ್ಲವೂ ಕೂಡ ಭಗವಂತನಲ್ಲಿ ಅಡಗಿದೆ ಅಂತ ಹೇಳ್ತಾರೆ. ಇದಕ್ಕೊಂದು ವಿಶೇಷವಾದಂತಹ ಶ್ಲೋಕವನ್ನು ಉದಾಹರಣೆ ಕೊಡೋದಾದರೆ, ಲೀಲಾಶುಕನ ಕೃಷ್ಣ ಕರ್ಣಾಮೃತದಲ್ಲಿ ಒಂದು ಶ್ಲೋಕ ಬರ್ತದೆ. ಇಷ್ಟು ಅದ್ಭುತವಾದಂತಹ ಶ್ಲೋಕವನ್ನು ಲೀಲಾಶುಕ ಹೇಳಿದ್ದಾನೆ ಅಂತಂದರೆ, ಘೋಷ ಪ್ರಘೋಷ ಶಮನಾರ್ಥ ಮಥೋ ಗುಣೇನ ಮಧ್ಯೇ ಬಬಂಧ ಜನನಿ ನವನೀತ ಚೋರಂ ತದ್ಬಂಧನಂ ತ್ರಿಜಗತಾಮುದರಾಶ್ರಯಾಣಾಂ ಆಕ್ರೋಶ ಕಾರಣಮಹೋ ನಿತರಾಂ ಬಭೂವ. ಅಂದರೆ ಒಮ್ಮೇನಾಗ್ತದ ಅಂತ ಕೇಳಿದ್ರೆ, ಮಾತೆ ಆ ಕೃಷ್ಣನ ತುಂಟಾಟಗಳಿಂದ ಅವನನ್ನು ಆ ತುಂಟಾಟಗಳಿಂದ ಅವನನ್ನು ಸರಿಪಡಿಸ್ಬೇಕು ಅಂತ ಹೇಳಿ, ಆ ತುಂಟಾಟಗಳನ್ನು ನಿಲ್ಲಿಸಬೇಕು ಅಂತ ಹೇಳಿ ಏನು ಮಾಡ್ತಾಳೆ ಮಾತೆ, ಅವನ ಹೊಟ್ಟೆಗೆ ಒಂದು ಹಗ್ಗ ಕಟ್ಟಿ ಬಿಡ್ತಾಳೆ. ಅವಾಗ ಏನಾಗ್ತದೆ ಅಂತಂದ್ರೆ, ತದ್ಬಂಧನಂ ತ್ರಿಜಗತಾ ಮುದರಾಶ್ರಯಾಣಾಂ, ಸಮಸ್ತವೂ ಭಗವಂತನಲ್ಲಿ ವ್ಯಾಪ್ತವಾಗಿರುವುದರಿಂದ ಅವಾಗೇನಾಗ್ತದೆ, ತದ್ಬಂಧನಂ ತ್ರಿಜಗತಾ ಮುದರಾಶ್ರಯಾಣಾಂ ಆಕ್ರೋಶ ಕಾರಣಮಹೋ ನಿತರಾಂ ಬಭೂವ. ಆ ಸಮಸ್ತನ ಪರಮಾತ್ಮನ ಉದರದಲ್ಲಿರುವಂಥ ಸಮಸ್ತ ಲೋಕದ ಜನರಿಗೆ ಆಕ್ರೋಶ ಕಾರಣಮಹೋ, ಆಕ್ರೋಶವನ್ನುಂಟು ಮಾಡುವಂತೆ ಆಯಿತು. ಅಂದರೆ ಇದರ ಒಂದು ಅರ್ಥ ಏನು ಅಂದರೆ, ಸಮಸ್ತವೂ ಭಗವಂತನ ಅಧೀನದಲ್ಲಿದೆ, ಅವೆಲ್ಲವೂ ಕೂಡ ಭಗವಂತನ ಸ್ವಾಧೀನದಲ್ಲಿದೆ, ಎಲ್ಲವೂ ಕೂಡ ಭಗವಂತನ ಅಪ್ಪಣೆಯಂತೆ ನಡೀತದೆ ಅನ್ನುವಂಥ ಒಂದು ಶ್ಲೋಕವನ್ನು ಹೇಳಿದ್ದಾನೆ. ಆ ಪ್ರಕಾರವಾಗಿ ಕೃಷ್ಣ ಪರಮಾತ್ಮನು ಸಮಸ್ತ ಜಗತ್ತಿಗೆ ಏನು ಕೊಟ್ಟಾನ ಅಂತ ಕೇಳಿದ್ರೆ ಅತ್ಯಮೂಲ್ಯವಾದಂತಹ ಜ್ಞಾನ ಸಂಪತ್ತನ್ನು ಕೊಟ್ಟಾನ. ಯುದ್ಧದಲ್ಲಿ ಅರ್ಜುನನಿಗೆ ಉಪದೇಶವನ್ನು ಮಾಡುವ ಮೂಲಕ ಆ ಭಗವದ್ಗೀತೆಯನ್ನು, ಜ್ಞಾನ ಸಂಪತ್ತನ್ನು ಆ ಭಗವಂತ ಸಮಸ್ತ ಜಗತ್ತಿಗೆ ಕೊಟ್ಟಿದ್ದಾನೆ. ಅಂತಹ ಮಹದುಪಕಾರವನ್ನು ಭಗವಂತ ಮಾಡಿದ್ದಾನೆ. ಅಂದರೆ ನಾವೆಲ್ಲರೂ ಕೂಡ ಆ ಕೃಷ್ಣ ಪರಮಾತ್ಮನನ್ನು, ಭಗವಂತನನ್ನು ಸ್ಮರಿಸಬೇಕು, ಭಗವಂತನ ಲೀಲೆಗಳನ್ನು ಶ್ರವಣ ಮಾಡಬೇಕು. ಅದೇ ಪ್ರಕಾರವಾಗಿ ಸಮಸ್ತರಿಗೂ ಭಗವಂತನ ಕೃಷ್ಣ ಪರಮಾತ್ಮನ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಆ ಭಗವಂತ ಕೃಷ್ಣನೇ ಕಲಿಯುಗದೊಳಗೆ ಚಿದಂಬರ ನಾಮದಿಂದ ಅವತರಿಸಿದ್ದಾನೆ. ವಿಠಾಬಾಯಿ ಹೇಳ್ತಾಳೆ, ರಾಮಕೃಷ್ಣ ಅವತಾರ ತೋಚಿ ಆತ ಚಿದಂಬರ. ರಾಮಕೃಷ್ಣನೇ ಸ್ವಯಂ ಚಿದಂಬರನಾಗಿ ಅವತರಿಸಿದ್ದಾರೆ. ಅಂತಹ ಚಿದಂಬರ ಮಹಾಸ್ವಾಮಿಯವರ ಆಶೀರ್ವಾದವೂ ಕೂಡ ಸಮಸ್ತ ಸದ್ಭಕ್ತರ ಮೇಲಿರಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಸಮಸ್ತರಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶೀರ್ವಾದವನ್ನು ತಿಳಿಸುತ್ತಿದ್ದೇವೆ. ಜೈ ಚಿದಂಬರ.